ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕಂದ್ರಪ್ಪ. ಎಲ್ಲರೂ ಚೆನ್ನಾಗಿರಿ, ದೇವರು ಆರೋಗ್ಯ ಆಯುಸ್ಸೆಲ್ಲ ಕೊಟ್ಟು ಕಾಪಾಡ್ಲಿ ಕಂದ್ರಪ್ಪ ಎಲ್ಲಾರ್ನೂ. ಆರತಿ ಮಾಡ್ರಕ್ಕ, ಟೈಮ್ ಆಗ್ಲಿಲ್ವಾ ಅಲಯ್ಯ? ಮಾಡ್ಭಾಗ್ಯ, ಅಲ್ಲೇ ನಿಂತಿದೆಯಲ್ಲ ಮಾಡು. ಆತೆ ನೀವೇ ಮಾಡ್ಬಂದ್ರತೆ. ನೀನುವೇ ಗೌರಿ ರಾಧಾ ಎಲ್ಲ ಸೇರ್ಕೊಂಡು ಮಾಡ್ರ ಆರತಿಯಾ? ಮಾಡಿ. ಯಾರು ಮಾಡಿದ್ರೇನು ದೇವ್ರಿಗೆ ಮಾಡಿ.
ಹಾಡ್ರಲ್ಲ ಒಂದು ಹಾಡ.
ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಅಪ್ಪ ಶಿವ ಅಂತೆ ಅಮ್ಮ ಪಾರ್ವತಿ ಅಂತೆ, ಆನೆಯ ಮುಖವಂತೆ ಇವಾಗೆ ಡೊಳ್ಳು ಹೊಟ್ಟೆಯಂತೆ, ಆನೆಯ ಮುಖವಂತೆ ಇವಾಗೆ ಡೊಳ್ಳು ಹೊಟ್ಟೆಯಂತೆ. ಅಪ್ಪ ಶಿವ ಅಂತೆ ಅಮ್ಮ ಪಾರ್ವತಿ ಅಂತೆ, ಆನೆಯ ಮುಖವಂತೆ ಇವಾಗೆ ಡೊಳ್ಳು ಹೊಟ್ಟೆಯಂತೆ, ಇವಾಗೆ ಡೊಳ್ಳು ಹೊಟ್ಟೆಯಂತೆ.
ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಅಪ್ಪ ಶಿವ ಅಂತೆ ಅಮ್ಮ ಪಾರ್ವತಿ ಅಂತೆ, ಆನೆಯ ಮುಖವಂತೆ ಇವಾಗೆ ಡೊಳ್ಳು ಹೊಟ್ಟೆಯಂತೆ, ಆನೆಯ ಮುಖವಂತೆ ಇವಾಗೆ ಡೊಳ್ಳು ಹೊಟ್ಟೆಯಂತೆ.
ಕಡುಬನ್ನು ಕೊಡುವೇನು ಇವನಿಗೆ ಕೈಯ ಮುಗಿವೇನು, ವಿದ್ಯೆಯ ಕೊಡುಗಣಪ ನಮ್ಮನ್ನು ಜಾಣರ ಮಾಡಪ್ಪ, ವಿದ್ಯೆಯ ಕೊಡುಗಣಪ ನಮ್ಮನ್ನು ಜಾಣರ ಮಾಡಪ್ಪ.
ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂದಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ.
ವಾಹನ ಇಲಿಯಂತೆ ಇವನಿಗೆ ಗರಿಕೆ ಪೂಜೆಯಂತೆ, ಎಲ್ಲರ ಪ್ರಿಯನಂತೆ ಮ ಮುತ್ತು ಗಣಪನಂತೆ, ಎಲ್ಲರ ಪ್ರಿಯನಂತೆ ನಮ್ಮ ಮುತ್ತು ಗಣಪನಂತೆ.
ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ, ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ.
ಗಣಪ ಬಂದಾನ ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ.
ಗಣಪತಿಗೆ ಗಣಪತಿ ಬಪ್ಪ ಮೋರಯ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಕಲ್ಪತರು ನೀನೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ಉದಯ ಮಾಡಿ ಅರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ಉದಯ ಮಾಡಿ ಅರಸು ಎಂದು. ನಿನ್ನ ಸನ್ನಿಧಾನದಿ ತಲೆಯ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈ ಏಳು ಲೋಕದ ಅಣು ಅಣುವಿನ ಈ ಪರದ ಸಾಧನಕ್ಕೆ ನೀನೇ ಕಾರಣ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಗಣಪತಿ ಕೀ.
ಆ, ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡ್ರಪ್ಪ. ಧನ್ಯವಾದಗಳು.